Hi, welcome back to my channel. ನಾನು ಅಶು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಈ ಒಂದು ಡ್ರಿಂಕ್ನ ಕುಡಿದ್ಬಿಡಿ, ನಿಮ್ಮ ಹೊಟ್ಟೆ ಸಂಪೂರ್ಣವಾಗಿ ಕರಗಿ ಹೋಗುತ್ತೆ. ನಾನು ಇದನ್ನು ಒಂದು ಎರಡು ಮೂರು ತಿಂಗಳಾಗಿತ್ತು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ, ಬಟ್ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಾದ ಮೇಲೆ ಅದು ಟೂ ಮಿಲಿಯನ್ ಹೋಗಿದೆ. ಅಷ್ಟು ವ್ಯೂಸ್ ಆಗಿ ಅದರಿಂದ ಎಷ್ಟು ನಮಗೆ ಆರ್ಡರ್ಸ್ ಬಂದಿದೆ ಅಂತ ಅಂದರೆ ಆರ್ಡರ್ಸ್ ಮೇಲೆ ಆರ್ಡರ್ಸ್ ಬರ್ತಾನೆ ಇದೆ. ಇದು ಬಂದು ಡಿಟಾಕ್ಸ್ ಡ್ರಿಂಕ್ ಆಗಿರುತ್ತೆ, ತುಂಬ ಹೆಲ್ತ್ಗೆ ಒಳ್ಳೆಯದು ಕೂಡ. ಹಾಗೆ ಹೊಟ್ಟೆ ತುಂಬ ಬೊಜ್ಜಿರುತ್ತೆ ನೋಡಿ, ಬೊಜ್ಜಿರೋರ್ಗಂತೂ ಇದು ಭಾಳ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇದೆ. ಕೊತ್ತಂಬರಿ ನಾನು ನೀಟಾಗಿ ಫ್ರೈ ಮಾಡಿಕೊಂಡೆ. ನಾನು ಇದರಲ್ಲಿ ಇದ್ರ ಇನ್ಫಾರ್ಮೇಷನ್ನು ಕೊಡ್ತಾ ಏನೇನು ಹಾಕಿದ್ದೀನಿ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ಈಗ ನಾನು ಕೊತ್ತಂಬರಿನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದು ಬಂದು ಹಿಪ್ಲಿ ಅಂತ ಹೇಳ್ತಾರೆ, ಹಿಪ್ಲಿನೂ ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನನ್ನ ವಿಡಿಯೋನ ಗಮನಿಸಿರ್ಬೋದು, ನಾನು ಯಾವ ವಿಡಿಯೋದಲ್ಲಿ ಏನನ್ನು ಕೂಡ ಹೈಡ್ ಮಾಡಿಲ್ಲ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀನಿ ಅಂತ ನಾನು ತೋರಿಸ್ಕೊಳ್ತಾನೆ ವಿಡಿಯೋ ಮಾಡೋದು. ಮಾಡ್ಕೊಳ್ಳೋರು ಆದರೆ ಮನೇಲಿ ಮಾಡ್ಕೊಳ್ಳಿ. ನ ಕೆಲವರು ವರ್ಕಲ್ಲಿರೋರು, ಕೆಲವ್ರಿಗೆ ಮಾಡ್ಕೊಳಕ್ಕಾಗದೇ ಇರೋರು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಮನೇಲಿರೋರು ಪರ್ಚೇಸ್ ಮಾಡ್ತಾಯಿದ್ದಾರೆ, ವರ್ಕಲ್ಲಿರೋರು ಪರ್ಚೇಸ್ ಮಾಡ್ತಾಯಿದ್ದಾರೆ. ಆಮೇಲೆ ನಾನಿಲ್ಲಿ ಜೀರಿಗೆನೂ ಕೂಡ ಆ್ಯಡ್ ಮಾಡಿಕೊಂಡು ಹುರ್ಕೊತಾ ಇದ್ದೀನಿ. ಇಲ್ಲಿ ನಾನು ಬಂದು ಇವತ್ತು ಮಾಡ್ತಾಯಿರೋದು ಮುನ್ನೂರು ಕೆ ಜಿಗೆ ಆಗೋಷ್ಟು. ಬಟ್ ನಾನು ಜಾಸ್ತಿ ಮಾಡ್ತಿರೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು, ಆದರೆ ಕ್ವಾಂಟಿಟಿನ ಇಷ್ಟು ಅಷ್ಟು ಅಂತ ಪ್ರಮಾಣನ ಇದರಲ್ಲಿ ನಾನು ಹೇಳಿಲ್ಲ. ಇದು ಈಗ ವಾದಕ್ಕಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಜೀರಿಗೆ, ವಾದಕ್ಕಿ, ಸೋಂಪು ಮೂರನ್ನು ಕೂಡ ಸಮ ಪ್ರಮಾಣವಾಗಿ ತೊಗೊಬೇಕು. ಅರ್ಧ ಕಪ್ ತೊಗೊಂಡಿದ್ರೆ ಅರ್ಧ ಕಪ್ಪೇ ತೊಗೋಬೇಕು, ಇಲ್ಲ ಪೂರ್ತಿ ಕಪ್ ತೊಗೊಂಡಿದ್ರೆ ಪೂರ್ತಿ ಕಪ್ಪೇ ತೊಗೋಬೇಕು. ವಾದಕ್ಕಿ, ಜೀರಿಗೆ, ಸೋಂಪು ಇಷ್ಟನ್ನು ಸಮ ಪ್ರಮಾಣ ತೊಗೋಬೇಕು. ಕಾಲು ಕಪ್ ಬಂದು ನೀವು ಕೊತ್ತಂಬರಿನ ತೊಗೊಬೇಕು. ಇಷ್ಟನ್ನು ಕೂಡ ಈ ರೀತಿ ಫ್ರೈ ಮಾಡಬೇಕು. ಫ್ರೈ ಮಾಡಿದಷ್ಟು ನಮಗೆ ಅದು ಬೆಳಗ್ಗೆ ಎದ್ದು ಡಿಟಾಕ್ಸಲ್ಲಿ ಕುಡಿಯೋಕ್ಕೆ ಇಷ್ಟ ಆಗುತ್ತೆ. ಇದು ಬಂದು ಮೆಂತ್ಯ, ಮೆಂತ್ಯನೂ ಬಂದು ನೀವು ಕಾಲು ಕಪ್ ತೊಗೊಬೇಕು. ಕಾಲು ಕಪ್ ಬಂದು ನಮಗೆ ಮೆಂತ್ಯ ಮತ್ತು ಕೊತ್ತಂಬರಿ ಇದೆರಡು ಕಾಲು ಕಪ್ ಇರಬೇಕು. ಅಜ್ವೈನು, ಜೀರಿಗೆ, ವಾದಕ್ಕಿ ಇದು ಮೂರು ಸಮ ಪ್ರಮಾಣ ಇರಬೇಕು. ಈ ರೀತಿ ಕಂಪ್ಲೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಅಸಿಡಿಟಿನೂ ಕಮ್ಮಿ ಮಾಡುತ್ತೆ, ಕೊಲೆಸ್ಟ್ರಾಲ್ನೂ ಕಮ್ಮಿ ಮಾಡುತ್ತೆ, ಬೇಗ ಬೊಜ್ಜನ್ನು ಬೇಗ ಕರಗಿಸುತ್ತೆ. ಇದು ಬಂದು ದಾಲ್ಚಿನ್ ಚಕ್ಕೆ, ಇದು ನಾನು ಬಂದು ನಾನು ಇನ್ನೂರಿಂದ ನೂರು ಗ್ರಾಮ್ ಹಾಕ್ಕೊತೀನಿ. ಅಂದರೆ ಸಮ ಒಂದು ಒಂದು ಕಪ್ ತೊಗೊಂಡ್ರೆ, ಆದರೆ ನಾನು ಜಾಸ್ತಿ ಮಾಡ್ತೀನಿ ಅಂತ ಅಂದಾಗೆಲ್ಲ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊತೀನಿ. ಅರಿಶಿನನೂ ಅಷ್ಟೇ, ನೀವು ಒಂದು ಮೂರರಿಂದ ನಾಲ್ಕು ಹಾಕ್ಕೊಬೇಕು ಮನೆ ಅಳತೆಗೆ ಮಾಡ್ಕೊತೀರಾ ಅಂತ ಅಂದರೆ. ಅದಾದಮೇಲೆ ಇದು ಬಂದು ನುಗ್ಗೆಕಾಯಿ ಸೊಪ್ಪು. ನುಗ್ಗೆಕಾಯಿ ಸೊಪ್ಪಂತೂ ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋದಕ್ಕೆ ಎಷ್ಟು ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದಿದೆ. ನುಗ್ಗೆಕಾಯಿ ಸೊಪ್ಪು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗೂ ಇರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಸ್ವಲ್ಪ ಹೀಟ್ ಇರುತ್ತೆ ಅಷ್ಟೇ. ಅದಕ್ಕೂ ಕೂಡ ಹೀಟ್ ಹೋಗಬೇಕು ಅಂದರೆ ಏನು ಮಾಡಬೇಕು ಅಂತ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕೊನೆವರೆಗೂ ಎಲ್ಲಿನೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಕರ್ಬೇವಿನ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ನಾವು ತಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಆ ನಂತರ ನಾವು ಪೌಡರ್ಗೆ ಹಾಕ್ತೀವಿ. ಯಾಕೆ ಅಂತ ಅಂದರೆ ಕೆಲವು ಸಲ ಮಿಲ್ಲಲ್ಲಿ ಅದು ನೀಟಾಗಿ ಗ್ರೈಂಡ್ ಆಗಲ್ಲ, ಅದರಿಂದ ಆಮೇಲೆ ಪೌಡರ್ಗೆ ಹಾಕ್ತೀವಿ. ಇದಕ್ಕೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇರೋದು ಕಹಿ ಜೀರಾ. ಕಹಿ ಜೀರಾ ತುಂಬ ಕಹಿ ಕಹಿ ಆಗಿರುತ್ತೆ, ಬಟ್ ವೆಯ್ಟ್ ಲಾಸ್ ಮಾಡೋರಿಗೆ ಭಾಳ ಎಫೆಕ್ಟಿವ್ ಆಗಿ ಅದು ವರ್ಕ್ ಆಗುತ್ತೆ. ತುಂಬ ಕೊಲೆಸ್ಟ್ರಾಲ್ ಇದ್ದು ಡೆಲಿವರಿ ಆದಮೇಲೆ ಎಷ್ಟೇ ನಾವು ಏನು ಮಾಡಿದ್ರೂ ಹೊಟ್ಟೆ ಕರಗದೆ ಇರೋದಿದ್ದರೆ ಈ ಒಂದು ಡ್ರಿಂಕ್ನ ತಗೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೋಡಿ, ಈಗ ನಾನು ಆ್ಯಡ್ ಮಾಡ್ತಾ ಇರೋದು ಕಹಿ ಜೀರಾ. ತುಂಬ ಕಹಿಯಾಗಿರುತ್ತೆ, ಬಟ್ ಕುಡಿಬೇಕಾದ್ರೆ ನಮಗೆ ಏನೂ ಅನಿಸಲ್ಲ, ಸ್ವಲ್ಪ ಸ್ವಲ್ಪ ಒಗ್ಗೊಗ್ರು ಅನಿಸುತ್ತೆ. ಅದಕ್ಕೆ ನೀವು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಕುಡಿಬೋದು. ನಾನು ಇದಕ್ಕೆ ನೆಕ್ಸ್ಟ್ ಬ್ಯಾಚ್ಗೆ ಚಿಯಾ ಸೀಡ್ಸ್ ಮತ್ತು ಅಗಸೆ ಬೀಜನೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡೋದು ನನಗೆ ತುಂಬ ಇಷ್ಟ ಆಗುತ್ತೆ, ಅದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಈಗ ಅದನ್ನು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದುಬಿಡ್ತೀವಿ. ಅದಾದಮೇಲೆ ಜರಡಿ ಇಟ್ಕೊತೀವಿ. ಈಗ ನಾನು ಮನೆಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡ್ಬಿಡ್ತೀನಿ ಮೊದಲನೇದಾಗಿ. ಏನಕ್ಕೆ ಅಂದರೆ ಪ್ರತಿನಿತ್ಯ ನಾನು ಬೆಳಗ್ಗೆ ಎದ್ದಿದ್ದ ಕೂಡಲೇ ಕುಡಿಲೇಬೇಕು. ಕುಡಿಯೋದ್ರಿಂದ ನನಗೆ ತುಂಬ ಫ್ರೆಶ್ ಅಂತ ಅನಿಸುತ್ತೆ, ಬಾಡಿ ತುಂಬ ವೇಟ್ ಅಂತ ಅನಿಸಲ್ಲ, ಏನೋ ಒಂಥರ ಆರಾಮಾಗಿದ್ದೀನಿ, ತುಂಬ ಚೆನ್ನಾಗಿದೆ ಅನ್ನೋ ಫೀಲ್ ಆಗುತ್ತೆ. ಸೊ ಅದರಿಂದ ನಾನು ಪ್ರತಿನಿತ್ಯ ಬೆಳಗ್ಗೆ ಎದ್ದಿದ್ದ ಕೂಡಲೇ ಈ ಒಂದು ಡ್ರಿಂಕ್ನ ತಗೋತೀನಿ. ಹಾಗೆ ನನಗೆ ಭಾಳ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೂಡ ಕೊಡ್ತಾ ಇದೆ. ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಒಂದು ಸ್ಪೂನ್ ಈ ಪೌಡರ್ನ ಹಾಕ್ಕೊಂಡು ಇಷ್ಟು ದೊಡ್ಡ ಗ್ಲಾಸಲ್ಲಿ ನೀರನ್ನ ತಗೊಂಡು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಬೆಳಗ್ಗೆ ಎದ್ದಿದ ಕೂಡಲೇ ಖಾಲಿ ಹೊಟ್ಟೆಲಿ ಕುಡಿಬೇಕು ಅಷ್ಟೇ. ಬೊಜ್ಜು ಕೂಡ ಕಮ್ಮಿ ಆಗುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಈ ಒಂದು drink. B P, sugar, thyroid ಯಾರು ಬೇಕಾದರೂ ತೊಗೋಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಾಗೆ ಏನು ಪ್ರಾಬ್ಲಮ್ ಕೂಡ ಆಗಲ್ಲ. ಇದರಿಂದ ಏನಾದ್ರು ಹೀಟ್ ಆಯ್ತಾ ಇದೆ, ತುಂಬ ಹೀಟ್ ಅನ್ನಿಸ್ತಾ ಇದೆ ಅಂತ ಅಂದರೆ ಅದಕ್ಕೂ ಕೂಡ ಇದೆ. ಅದು ಆ್ಯಕ್ಚುಲಿ ಎಲ್ಲರಿಗೂ ಹೀಟ್ ಆಗುತ್ತೆ ಅನ್ನೋದಕ್ಕಿಂತ ಹಾಕಿರುವಂಥ ಪದಾರ್ಥನೇ ಹೀಟ್ ಇರುತ್ತೆ. ಈಗ ಡಾಕ್ಟರ್ ನಮಗೆ ಹೇಗೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟಾಗ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಟ್ಟೇ ಕೊಡ್ತಾರೆ, ಯಾಕೆ ಅಂತ ಅಂದರೆ ಅಸಿಡಿಟಿ ಆಗುತ್ತೆ ಅಂತ. ಸೊ ಇದು ಹಾಗೇ ನಾವು ಹಾಕಿರುವಂಥ ಪದಾರ್ಥ ಹೀಟ್ ಇರುತ್ತೆ, ಅದಕ್ಕೆ ನಮ್ಮ ದೇಹ ತಂಪಾಗಬೇಕು ಅಂತಂದರೆ ನಾವು ಈ ರೀತಿ ಮಾಡ್ಕೊಳ್ಳೇಬೇಕು. ಇದನ್ನು ನಾವು ಬಾದಾಮ್ ಗುಂಡು ಅಂತ ಹೇಳ್ತಾರೆ. ಇದು ಪ್ರತಿ ಒಂದು ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ, ಬಾದಾಮ್ ಗುಂಡು ಅಂತ ಸಿಗುತ್ತೆ. ಅದನ್ನು ನೀವು ತಗೊಂಡು ಬಂದು ಈ ರೀತಿ ಒಂದು ಎರಡು ಕಾಳು ಹಾಕಿದ್ರೆ ಸಾಕು. ಅದನ್ನು ನೈಟ್ ನೆನೆಯಕ್ಕಿಟ್ಟರೆ ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಅದು ಜೆಲ್ಲಿ ರೂಪದಲ್ಲಿ ಬರುತ್ತೆ. ಇದು ನಮ್ಮ ದೇಹನ ತುಂಬ ಅಂದರೆ ತುಂಬ ತಂಪು ಮಾಡುತ್ತೆ. ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಮಾಡ್ತಾ ಇರೋದು. ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಜೆಲ್ಲಿ ಥರ ಬಂದಿದೆ ಅಂತ. ನಿಮಗೆ ಹೀಟ್ ಆಗ್ತಾ ಇದೆ ನೋಡಿ, ಸೊ ಅದರಿಂದ ಹೇಳ್ತಾ ಇದ್ದೀನಿ. ಯಾಕೆ ತುಂಬ ಹೀಟ್ ಆಗುತ್ತೆ ಅಂತ ಅಂದರೆ ನಾವು ಅದಕ್ಕೆ ಇಪ್ಲಿ ಆಗಿರ್ಬೋದು, ವಾದಕ್ಕೆ ಆಗಿರ್ಬೋದು, ಇದೆಲ್ಲ ಎಕ್ಸಸ್ ಆಫ್ ಹೀಟ್ ಇರುತ್ತೆ. ಸೊ ಅದಕ್ಕೆ ತಂಪಾಗಲಿ ಅಂತ ಈಗ ನಾನು ಸ್ವಲ್ಪ ಬೆಚ್ಚಗಿರೋ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಚಿಯಾ ಸೀಡ್ಸ್ನ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ತುಳಸಿ ಬೀಜ ತೊಗೊಂಡಿಲ್ಲ, ಚಿಯಾ ಸೀಡ್ಸ್ ಅಂತ ಬರುತ್ತೆ, ಅದನ್ನು ನೆನೆಸಿಟ್ಟಿದ್ದಿ ನೆನೆಸಿಟ್ಟಿದ್ದೆ. ಅದನ್ನು ಒಂದು ಮೂರು ಸ್ಪೂನ್ ಚಿಯಾ ಸೀಡ್ಸ್ನ ಹಾಕ್ಕೊತಾ ಇದ್ದೀನಿ ಬೆಚ್ಚಗಿರೋ ನೀರಿಗೆ. ಈಗ ಬಾದಾಮ್ ಗುಂಡನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ, ಜೆಲ್ಲಿ ಥರ ಆಗಿರುತ್ತೆ. ಅದನ್ನು ಕೂಡ ನಾನು ಒಂದು ಮೂರರಿಂದ ಎರಡು ಸ್ಪೂನ್ ಹಾಕ್ಕೊತೀನಿ. ಇದನ್ನು ಪ್ರತಿನಿತ್ಯ ಕುಡೀರಿ, ದೇಹ ತಂಪು ಕೂಡ ಆಗುತ್ತೆ. ನಮಗೆ ಹೀಟ್, ನಾವು ಹೀಟು ಕೂಡ ತೊಗೊಳ್ಳೋದ್ರಿಂದ ಇದು ತಂಪು ಕೂಡ ಆಗುತ್ತೆ. ಯಾವುದೇ ಪದಾರ್ಥ ಆದರೂ ಹೀಟ್ ಇದ್ದೇ ಇರುತ್ತೆ, ಬಟ್ ಅದಕ್ಕಿಂತ ಎಕ್ಸಸ್ ಆಫ್ ಹೀಟ್ನ ನಾವು ತೊಗೋಬೇಕಾದ್ರೆ ಕೆಲವು ಸಲ ನಮ್ಮ ದೇಹ ಸಪೋರ್ಟ್ ಮಾಡಲ್ಲ. ಕೆಲವ್ರಿಗೆ ಏನೂ ಆಗಲ್ಲ, ಹೀಟ್ ಅಡ್ಜಸ್ಟ್ ಆಗುತ್ತೆ. ಕೆಲವ್ರಿಗೆ ಬೇಗ ಹೀಟ್ ಆಗಿಬಿಡುತ್ತೆ. ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಬಟ್ ನಮಗೆ ಯಾವುದು ಯಾರಿಗೆ ಹೆಂಗೆ ಅಂತ ಗೊತ್ತಾಗಲ್ಲ ಅಲ್ವಾ? ಸೊ ಅವರೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಈ ಒಂದು ಡ್ರಿಂಕ್ನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಈ ಒಂದು ಡ್ರಿಂಕ್ನ ಪ್ರತಿ ಪ್ರತಿನಿತ್ಯ ಒಂದು ಸ್ಪೂನ್ ತೊಗೊಳೋದ್ರಿಂದ ಹೆಲ್ತ್ಗೆ ಭಾಳ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಮತ್ತು ಇದು ಮೆನ್ಸ್ ಆಗಲಿ ವುಮೆನ್ಸ್ ಆಗಲಿ ಯಾರು ಬೇಕಾದರೂ ತೊಗೊಬೋದು, ಯೂಸ್ಫುಲ್ ಜಾಸ್ತಿ ಇದೆ. ಮತ್ತು ನಮ್ಮಲ್ಲಿ ತೊಗೊತಾ ಇರೋರ್ಗೂ ಕೂಡ ಇದು ಅನುಕೂಲ ಆಗುತ್ತೆ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ ಲೈಕ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಆರ್ಡರ್ಸ್ ಕೂಡ ತುಂಬಾ ಇದೆ. ಡಿಟಾಕ್ಸ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ಫೇಸ್ ವಾಶ್ ಪೌಡರ್ ಆಗಿರ್ಬೋದು, ಏರ್ ಆಯಿಲ್ ಆಗಿರ್ಬೋದು, ರೋಸ್ಮೆರಿ ವಾಟರ್ ಆಗಿರ್ಬೋದು, ಹಾಗೆ ಹೈ ಪ್ರೋಟೀನ್ ರಾಗಿ ಮಾಲ್ಟ್ ಆಗಿರ್ಬೋದು. ಭಾಳ ಅಂದರೆ ಭಾಳ ನಮ್ಮಲ್ಲಿ ತುಂಬ ಇಷ್ಟಪಟ್ಟು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ ಅಂತ ಬಾಯ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಪ್ರಾಡಕ್ಟ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. Thank you.